ಬಸವನ ಹುಳು ಏನೋ ಇದು ನೋಡಿ, ಏನಂದರೆ ಯಾವುದದು ಜೀವನ. ಇಲ್ಲಿ ಎಷ್ಟು ಈ ಹೊಲದಲ್ಲಿ ಬಸವನ ಹುಳುಗಳು ಇದ್ದಾವೆ ಅಂತಂದರೆ ನೋಡೋಕ್ಕೆ ಎರಡು ಕಣ್ಣುಗಳು ಸಹ ಸಾಲವಯ್ಯ ಹಂಗೇನೆ ನೋಡಿ. ಯಾವುದು ಶ್ರೀಮಾನ್ ನಾರಾಯಣಪ್ಪನವರ ಏನೋ ಅದೇನಂತಾರೆ ಇದು, ಇದ್ರ ಮೇಲೆಲ್ಲ ಬಸವನ ಹುಳುಗಳು. ಹೆಂಗೆ ಬಸವನ ಹುಳುಗಳು ಈ ಕಾಲದಲ್ಲಿ ಯಾವಾಗ ಶ್ರಾವಣ ಮಾಸದಲ್ಲಿ ಮಳೆ ಬಂದಾಗ ಎಷ್ಟು ಬಸವನ ಹುಳುಗಳು ಹುಟ್ಕೊಂಡಿದ್ದಾವೆ ಅಂತಂತಂದರೆ ತೋರಿಸ್ತೀನಿ ಹೆಂಗೇನೆ, ನೋಡ್ಬೇಕು ಹಂಗೇನೆ ಅದು ಹೆಂಗೆ ಜೀವನ ಮಾಡ್ತಿದ್ದಾವೆ ಅಂತಂತಂದರೆ ನೋಡಿ. ತುಂಬ ತುಂಬ ಅಂದರೆ ಒಂದು ಜೀವಿಯ ಬಸವ ಅಂದರೆ ಒಂದು ಜೀವಿ ಹೆಂಗೆ ಹುಟ್ಟುತ್ತೆ ನೋಡಿ. ಇಲ್ಲಿ ಇದಕ್ಕೆ ಕಚ್ಕೊಂಡಿದ್ದಾವೆ ನೋಡಿ ಹೆಂಗೇನೆ ಯಾವುದೋ ಸಮಾಧಿಗೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಪೆಣೆ ಹಾಕ್ಕೊಂಡಿದ್ದಾವೆ ನೋಡಿ ಹೆಂಗೇನೆ ಪೆಣೆ ಹಾಕ್ಕೊಂಡಿದ್ದಾವೆ. ಹಾಂ, ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಓಡಾಡ್ತಿದ್ದಿದ್ದೆ ಹೆಂಗೇನೆ. ಹೊಲವೆಲ್ಲ ಬಸವನ ಹುಳುಗಳೇ ನೋಡಿ. ಇಲ್ಲಿ ಪೆಣೆ ಹಾಕ್ಕೊಂಡಿದ್ದಾವೆ ನೋಡಿ ಹೆಂಗೇನೆ. ರೀಪ್ರೊಡಕ್ಷನ್ ಸಿಸ್ಟಮ್ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚಿಕ್ಕದು ಚಿಕ್ಕ ಬಸವನ ಹುಳು. ಇನ್ನು ಎಷ್ಟು ತೋರಿಸ್ತೀನಿ ಅಂದರೆ ಹೊಲವೆಲ್ಲ ತೋರಿಸ್ತೀನಿ ಹಂಗೆ. ಎಲ್ಲ ಇದಿದ್ದಾವೆ ನೋಡಿ, ಇವೆಲ್ಲ ಇದೆಲ್ಲ ಕಡೆನೂ ಇದಿದ್ದಾವೆ ಹಂಗೇನೆ ನೋಡೋ ಎಷ್ಟು ಇಲ್ಲ ಅದು ಆಶ್ಚರ್ಯ ಆಗ್ತೈತೆ ನನಗಂತೂ. ನನ್ನ ಬಸವನ ಹುಳುಗಳು ಹೆಂಗೆ ಹುಟ್ಟಿದಾವೆ ನೋಡಿ ನೋಡಿ. ಬಸವನ ಹುಳುಗಳು ಎಷ್ಟು ಚೆನ್ನಾಗಿ ಬಸವನ ಹುಳುಗಳು ಜೀವನ ಅಂದರೆ ಈ ಶ್ರಾವಣ ಮಾಸದಲ್ಲಿ ಎಷ್ಟು ಚೆನ್ನಾಗಿ ನೋಡಿ ನೋಡಿ. ಇಲ್ಲಿ ನೋಡಿ, ಚಿಕ್ಕ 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 ಬಸವನ ಹುಳುಗಳು ನೋಡಿ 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 ನೋಡಿ, ಕಣ್ಣಾಗ ನೋಡಿ ಹೆಂಗೆ ಹೆಂಗೈತೆ ನೋಡಿ. ಬಸವನ ಹುಳುಗಳು ಹೆಂಗೆ ಹೆಂಗೆ ಮೂವ್ ಆಗ್ತಾ ಇದ್ದಾವೆ ಅಂದರೆ ಅವ್ರ ಜೀವನ ಅಂದರೆ ಒಂದು ಒಂದು ಜೀವಿ ಹೆಂಗೆ ಹುಟ್ಟುತ್ತೆ ಮಳೆಗಾಲದಲ್ಲಿ ಅಂತ ಅನ್ನೋದಕ್ಕೆ ಹೆಂಗೇನೆ ನೋಡಿ ಎಷ್ಟು ಚೆನ್ನಾಗಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಬಸವನ ಹುಳು. ಅದಕ್ಕೆ ಹೇಳೋದು ಬ್ರಹ್ಮದೇವ ಸೃಷ್ಟಿ ಹೆಂಗೆ ಮಾಡಿದಾನೆ ಅಂತ ಅನ್ನೋದನ್ನು ತಿಳ್ಕೋಬೇಕು ಹಂಗೇನೆ. ಎಷ್ಟು ಬಸವನ ಹುಳುಗಳು ಅಂತಂತಂದರೆ ನೋಡೋಕ್ಕೆ ಎರಡು ಕಣ್ಣುಗಳು ಸಾಲವಯ್ಯ ಹಂಗೇನೆ. ಅಂದರೆ ಮಳೆಗಾಲದಲ್ಲಿ ಜೀವಿ ಹೆಂಗೆ ಒಂದು ಮಳೆ ಯಾವುದೋ ನೀರು ಜೀವಜಲ ಅಂತ ಅಂತಾರೆ ನೋಡಿ. ಇದೆಲ್ಲ ಹೆಂಗೆ ಎಷ್ಟಿದಾವೆ ಅಂತಂತಂದರೆ ಬೆಳಗ್ಗೆ ಬೆಳಗ್ಗೆನೆ ನೋಡ್ಬೇಕು ಹಂಗೇನೆ ನೋಡಿ ನೋಡಿ ನೋಡಿ. ಇಲ್ಲೊಂದು ಚಿಕ್ಕದು ನೋಡಿ ಹೆಂಗೇನೆ, ಎಷ್ಟು ನೋಡೋಕ್ಕೆ ಎರಡು ಕಣ್ಣುಗಳು ಸಾಲವಯ್ಯ ಹಂಗೇನೆ. ಹಾಂ, ನೋಡಿ, ಇಲ್ಲಿ ಇಲ್ಲಿ ಇದಕ್ಕೆ ಕಚ್ಕೊಂಡಿದ್ದಾವೆ ನೋಡಿ. ನೋಡಿ, ಇಲ್ಲೊಂದಿದೆ ನೋಡಿ, ತೋರಿಸ್ತೀನಿ ಇನ್ನು ಬೇಕಾದಷ್ಟು ನೋಡಿ. ನೋಡಿ, ಇಲ್ಲೊಂದಿದೆ, ಇಲ್ಲೊಂದು ಮುಡಿಕೊಂಡಿದೆ ನೋಡಿ, ಇಲ್ಲಿ ಇಲ್ಲಿ ಎರಡಿದ್ದಾವೆ ನೋಡಿ. ಹೊಲವೆಲ್ಲ ಬಸವನ ಹುಳುಗಳೇ ಹಂಗೇನೆ. ಅದು ಎಷ್ಟು ಹುಟ್ಟಿದಾವೆ ಅಂತಂತಂತಂದರೆ ಹಂಗೇನೆ. ಅಂದರೆ ಮಳೆಗಾಲ ಅನ್ನೋದು ಒಂದು ಜೀವಿಗೆ ಉದಯ ಕೊಡುತ್ತೆ, ಒಂದು ಒಂದು ಜೀವಿ ಹುಟ್ಟೋದಕ್ಕೆ ಕಾರಣ ಆಗುತ್ತೆ ಮಳೆಗಾಲ ಅಂತ ಅನ್ನೋದು. ಹೆಂಗೆ ಬೆಳೆ ಬೆಳೆಯುತ್ತೋ ಹಂಗೆ ನೋಡಿ. ಇಲ್ಲೆಲ್ಲ ಎಷ್ಟಿದಾವೆ ನೋಡಿ ಬಾಬು ಬಸವನ ಹುಳುಗಳು ನೋಡಿ. ಇಲ್ಲಿ ದೊಡ್ಡದಿದೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮತ್ತೆ ಇಲ್ಲಿ ನೋಡಿ, ಇಲ್ಲೊಂದು ಐತೆ ನೋಡಿ. ಹೊಲವೆಲ್ಲ ಬಸವನ ಹುಳುಗಳು ನೋಡಿ ನೋಡಿ ಹೆಂಗೆ ಅದು ಮೂಮೆಂಟ್ ಮಾಡ್ತಾಯಿದೆ ಹೊಲ ಇವೆಲ್ಲ ಇದೆ. ಅದು ಏನೋ ನನಗೆ ಆಶ್ಚರ್ಯ. ನಾನು ಇಡೀ ಯಾವ ಹೊಲದಲ್ಲೂ ಹಿಂಗೆ ನಮ್ಮ ಹೊಲದಲ್ಲೂ ಸಹ ಈ ರೀತಿ ನೋಡೋಕ್ಕೆ ಸಾಧ್ಯ ಇಲ್ಲ ನೋಡಿ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ನೋಡಿ. ಬಸವನ ಹುಳುಗಳು ಏನನ್ನ ರಿಸರ್ಚ್ ಮಾಡಬೇಕು ಅಂದರೆ ಯಾವುದಾದ್ರೂ ಒಬ್ಬ ವ್ಯಕ್ತಿ ಹಂಗೇನೆ ಈ ಪ್ರದೇಶಕ್ಕೆ ಏನೋ ಬರಬೇಕು. ಎಲ್ಲಿದೆ ಇದು ಪ್ರದೇಶ ಅಂತಂದರೆ ಮಧುಗಿರಿ outer ring road ಒಂದು ಹೊಲದಲ್ಲಿದೆ. ಡೈಲಿ ಓದ್ಕೊಳಕ್ಕೆ ಬರೋ ಅಂತಂಥ ಹೊಲದಲ್ಲಿ ನೋಡಿ. ಇಲ್ಲಿ ನೋಡಿ, ರೀಪ್ರೊಡಕ್ಷನ್ ಹೆಂಗೆ ಮಾಡ್ತೈತೆ ನೋಡಿ, ಹಂಗೆ ಹಿಂಗೆ ರೀಪ್ರೊಡಕ್ಷನ್ ಬಸವನ ಹುಳು ಒಂದಕ್ಕೊಂದು ಹೆಂಗೆ. What A sensational ಇದು ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ನೋಡಿ, ಇದು ರೀಪ್ರೊಡಕ್ಷನ್ ಹೆಂಗೆ ಮಾಡ್ತೈತೆ ನೋಡಿ ಹಿಂಗೇನೆ. ರೀಪ್ರೊಡಕ್ಷನ್ ಅಂದರೆ ಗೊತ್ತಲ್ವ ಹಂಗೇನೆ ಅದು ನೋಡಿ. ಅದು <laughs> ಮನುಷ್ಯರ ಥರನೇ ಬಸವನ ಹುಳು ಸಹನೂ ಹೆಂಗೆ ರೀಪ್ರೊಡಕ್ಷನ್ ಮಾಡ್ತೈತೆ ಅಂತ ಅನ್ನೋದನ್ನು ಇದಕ್ಕಿನ್ನ ಬೆಸ್ಟ್ ಎಕ್ಸಾಂಪಲ್ಲು ತೋರ್ಸೋಕ್ಕೆ ಸಾಧ್ಯ ಇಲ್ಲ ಯಾರೂ, ಯಾವ ವಿಡಿಯೋದಲ್ಲೂ ಸಹ. ನಾನು ತೋರಿಸ್ತಾ ಇದ್ದೀನಿ ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ, ಇದು ಇದು ಒಂದಕ್ಕೊಂದು ಇದು ಇದು ಮಾಡ್ಕೊಂತೈತೆ ನೋಡಿ. ಇಲ್ಲಿ ನೋಡಿ ಮೂಮೆಂಟ್ ಆಗ್ತೈತೆ. ಇಡೀ ಹೊಲವೆಲ್ಲ ಬಸವನ ಹುಳುಗಳು ಇದ್ದಾವೆ ಅಂತಂದರೆ ಇದೇ ಹೊಲ ಅನಿಸುತ್ತೆ ನೋಡಿ. ಹೆಂಗೇನೆ ಇದೆ ದೂರದಲ್ಲಿ ನೋಡಿ ಹೆಂಗೆ ಮೂಮೆಂಟ್ ಆಗ್ತೈತೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲ ಅವನು ಇನ್ನು ರೀಪ್ರೊಡಕ್ಷನ್ ಸಿಸ್ಟಮ್ ಹೆಂಗೆ ಆಗ್ತಿದೆ ಅಂತ ಅನ್ನೋದಕ್ಕೆ ಹಂಗೇನೆ ಆಶ್ಚರ್ಯ. ರೀಪ್ರೊಡಕ್ಷನ್ ಸಿಸ್ಟಮ್ ಬಸವನ ಹುಳುವಿನ ರೀಪ್ರೊಡಕ್ಷನ್ ಅಂದರೆ ಒಂದು ಜೀವಿಯ ಹುಟ್ಟಿಗೆ ಎಷ್ಟು ಯಾವ ಥರ ಇದಿದೆ ಅಂತ ನೋಡಿ. ಎರಡೂ ಮೂಮೆಂಟ್ ಆಗ್ತಾಯಿದೆ. ಎಷ್ಟು ಬಸವನ ಹುಳುಗಳು ಗೊತ್ತಾ ಹಂಗೇನೆ ನೋಡಿ. ಇಲ್ಲೂ ಇದಾವೆ ನೋಡಿ, ಹೊಸ ಹೊಸ ಬಸವನ ಹೊಲವೆಲ್ಲ ಬಸವನ ಹುಳುಗಳೇ ಹಂಗೇನೆ. ಬಸವನ ಹುಳುಗಳು, ಬಸವನ ಹುಳುಗಳು, ಬಸವನ ಹುಳುಗಳು ನೋಡಿ ನೋಡಿ ನೋಡಿ, ಇದು ನೋಡಿ ಹೆಂಗಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದಕ್ಕೊಂದು ನೋಡಿ ನೋಡಿ, ಇದು ಒಂದಕ್ಕೊಂದು ಇದು ರೀಪ್ರೊಡಕ್ಷನ್ ಸಿಸ್ಟಮ್ಗೆ ಹೋಗೋದಕ್ಕೆ ಹೆಂಗೆಂಗೋ ಇದು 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 ಮಾಡ್ತಾ ಒಂದಕ್ಕೊಂದು ಪೆಣೆ ಪೆಣೆ ಹಾಕ್ಕೊಳೋದಕ್ಕೆ ಹಂಗೇನೆ ಇದನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಡೀ ಹೊಲವೆಲ್ಲ ನೋಡಿ, ಇಲ್ಲೆಲ್ಲ ಇಡೀ ಹೊಲವೆಲ್ಲ ಇದಾವಿದು. ಇಡೀ ಹೊಲವೆಲ್ಲ ವೀಡಿಯೋ ತೆಗಿಯೋಕ್ಕೆ ಆಗೋದಿಲ್ಲ. ಬಟ್ಟು ಎಷ್ಟು ಬಸವನ ಹುಳುಗಳು ನೋಡಬೇಕು, ರೀಪ್ರೊಡಕ್ಷನ್ ಸಿಸ್ಟಮ್ ನೋಡಬೇಕು ಅಂತಂದರೆ ಬೆಸ್ಟ್ ಎಕ್ಸಾಂಪಲ್ ನೋಡಿ ಇದು. ಇನ್ನೂ ರೀಪ್ರೊಡಕ್ಷನ್ ಮಾಡ್ತಲೇ ಐತೆ ಕೊನೆಗೂ. Thank you. ನೋಡಿ ಹಿಂಗೇನೆ ಬನ್ನಿ, ಹಿಂಗೇನೆ ಒಂದು ಜೀವಿ ಹೆಂಗೆ ಮಳೆಗಾಲದಲ್ಲಿ ಹುಟ್ಟುತ್ತೆ ಅಂತ ಅಂತ ಅನ್ನೋದಕ್ಕೆ ಹಂಗೇನೆ ಇದು ಬೆಸ್ಟ್ ಇದು ಹಂಗೇನೆ. ಇಲ್ಲಿ ನೋಡಿ, ಇದು ಒಂದಕ್ಕೊಂದು ಹೆಂಗೆ ಪೆಣೆ ಹಾಕ್ಕೊಂಡಿದ್ದಾವೆ ಹಂಗೇನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಬೆಸ್ಟ್ ಎಕ್ಸಾಂಪಲ್. ಹಾಂ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಒಂದಕ್ಕೊಂದು ಹೆಂಗೆ ಚಳಿಗೆ ಇದಾಗಿದ್ದಾವೆ ಅಂತಂತ. Thank you one and all.